ಕೊಡಗು ಗೌಡ ಯುವ ವೇದಿಕೆ ಆಶ್ರಯದಲ್ಲಿ ಎರಡನೇ ಬಾರಿಗೆ ಅರೆಭಾಷಿಕ ಗೌಡ ಜನಾಂಗದವರಿಗಾಗಿ 10 ಕುಟುಂಬ 18 ಗೋತ್ರದ ಗೌಡ ಕ್ರಿಕೆಟ್ ಟಿ-10 ಪ್ರೀಮಿಯರ್ ಲೀಗ್ ಪಂದ್ಯಾವಳಿ ಜನರಲ್ ಕೆ.ಎಸ್. ತಿಮ್ಮಯ್ಯ ಜಿಲ್ಲಾ ಕ್ರೀಡಾಂಗಣದಲ್ಲಿ 2024ರ ಏಪ್ರಿಲ್ ತಿಂಗಳಿನಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ವೇದಿಕೆಯ ಸಹ ಕಾರ್ಯದರ್ಶಿ ಕೆದಂಬಾಡಿ ಕಾಂಚನಗೌಡ ತಿಳಿಸಿದರು. ಜನಾಂಗದ ಯುವ ಪೀಳಿಗೆಯನ್ನು ಸಾಫ್ಟ್ಬಾಲ್ ಕ್ರಿಕೆಟ್ನಿಂದ ಪ್ರೊಫೆಷನಲ್ ಕ್ರಿಕೆಟ್ಗೆ ಕರೆದುಕೊಂಡು ಹೋಗುವುದು ಮುಖ್ಯ ಗುರಿಯಾಗಿದೆ. ಎರಡನೇ ಆವೃತ್ತಿಗೆ ಸಿದ್ಧತೆಗಳು ಪ್ರಾರಂಭವಾಗಿದ್ದು, ಈ ಬಾರಿ 12 ಫ್ರಾಂಚೈಸಿ ತಂಡಗಳನ್ನು ಆಡಿಸುವ ತೀರ್ಮಾನ ಕೈಗೊಳ್ಳಲಾಗಿದೆ. ಆಸಕ್ತರು ಡಿಸೆಂಬರ್ 28ರೊಳಗೆ ಯುವ ವೇದಿಕೆಯನ್ನು ಸಂಪರ್ಕಿಸಬೇಕು. ಆಟಗಾರರು ಜನವರಿ 18ರೊಳಗೆ ಹೆಸರನ್ನು ನೋಂದಾಯಿಸಿಕೊಳ್ಳಬೇಕೆಂದು ಸುದ್ದಿಗೋಷ್ಠಿಯಲ್ಲಿ ಮನವಿ ಮಾಡಿದರು.
ವೇದಿಕೆ ಲೆದರ್ ಬಾಲ್ ಲೀಗ್ನ ಮೂಲಕ ನಮ್ಮ ಪ್ರಥಮ ಹೆಜ್ಜೆಯನ್ನು ನಾವಿಟ್ಟಿದ್ದೇವೆ. ಮೊದಲನೇ ವರ್ಷದ ಗೌಡ ಜನಾಂಗದ ಪ್ರಥಮ ಟಿ-10 ಲೆದರ್ ಬಾಲ್ ಪಂದ್ಯಾವಳಿಯು ಅತ್ಯುತ್ತಮವಾಗಿ ಮೂಡಿ ಬಂದಿದೆ. ಇದರಲ್ಲಿ ಹಲವು ಫ್ರಾಂಚೈಸಿ ತಂಡಗಳು ನಮಗೆ ಬಂದಿತ್ತು. ಹಾಗೆಯೇ 220ಕ್ಕೂ ಮೀರಿ ಆಟಗಾರರ ಅರ್ಜಿಗಳು ಕೂಡ ನಮಗೆ ಬಂದಿದ್ದವು. ಅದರಲ್ಲಿ ನಾವು 8 ಫ್ರಾಂಚೈಸಿ ತಂಡಗಳನ್ನು ಆಯ್ಕೆ ಮಾಡಿ ಪ್ರಥಮ ವರ್ಷ ಆದ್ದರಿಂದ 160 ಆಟಗಾರರನ್ನು ನಾವು ಹರಾಜಿನ ಮೂಲಕ ಆ 8 ಫ್ರಾಂಚೈಸಿಗಳಿಗೆ ನಾವು ಸೇರ್ಪಡೆಗೊಳಿಸಿಕೊಂಡೆವು. ಮೊದಲ ವರ್ಷದಲ್ಲಿ ಬಹಳಷ್ಟು ಪ್ರತಿಭಾವಂತ ಆಟಗಾರರು ನಮ್ಮ ಈ ಟಿ-10 ಲೀಗ್ನ ಮೂಲಕ ಹೊರಹೊಮ್ಮಿದ್ದಾರೆ. ಹಾಗೆಯೇ ಫ್ರಾಂಚೈಸಿ ತಂಡಗಳಾದ coffee cricketers ಮಡಿಕೇರಿ, KGS strikers Kushalnagar, G king Sidlingpura, elite cricket club, Kuknoor Bulls ಮಡಿಕೇರಿ, champion Bavas, planters club Biligeri, team Bhagavati ಮಡಿಕೇರಿ, ಹೀಗೆ 8 ಫ್ರಾಂಚೈಸಿ ತಂಡಗಳಲ್ಲಿ ಹಲವು ಪ್ರತಿಭಾನ್ವಿತ ಆಟಗಾರರು ಆಟವನ್ನು ಆಡಿದ್ದಾರೆ. ಇದರಲ್ಲಿ ಇಲೈಟ್ ತಂಡ ಪ್ರಥಮ ಬಹುಮಾನ ಪಡೆದುಕೊಂಡ್ರೆ ಕಾಫಿ ಕ್ರಿಕೆಟರ್ಸ್ ದ್ವಿತೀಯ ಬಹುಮಾನವನ್ನು ಪಡೆದುಕೊಂಡಿತ್ತು. ಪಂದ್ಯಾಟದ ಪಂದ್ಯ ಪುರುಷೋತ್ತಮನಾಗಿ ನಮ್ಮ ಜನಾಂಗದ ಕುಡೆಕಲ್ ಅನಿಲ್ ಅವರು TVS ಸ್ಕೂಟರನ್ನು ಕೂಡ ತಮ್ಮದಾಗಿಸಿಕೊಂಡ್ರು.
ವೇದಿಕೆ ಅಧ್ಯಕ್ಷ ಪಾಣತಲೆ ಜಗದೀಶ್ ಮಂದಪ್ಪ ಮಾತನಾಡಿ, ಗೌಡ ಜನಾಂಗ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ಜನಾಂಗವಾಗಿದೆ. ಜನಾಂಗದ ಕ್ರೀಡಾಪಟುಗಳನ್ನು ಪ್ರೋತ್ಸಾಹಿಸುತ್ತಿರುವ ವೇದಿಕೆಗೆ ಕ್ರೀಡಾಕೂಟ ಆಯೋಜಿಸಲು ಸರ್ಕಾರ ಅನುದಾನ ನೀಡಿ ಸಹಕರಿಸಬೇಕೆಂದು ಮನವಿ ಮಾಡಿದರು. ಕ್ರೀಡಾಕೂಟದ ಹೆಚ್ಚಿನ ಮಾಹಿತಿಗಾಗಿ 9972376151 ಮತ್ತು 9980004374 ಸಂಖ್ಯೆಯನ್ನು ಸಂಪರ್ಕಿಸಬಹುದೆಂದು ಮಾಹಿತಿ ನೀಡಿದರು. ಸುದ್ದಿಗೋಷ್ಠಿಯಲ್ಲಿ ಕ್ರೀಡಾಧ್ಯಕ್ಷ ಬಾಲಡಿ ಮನೋಜ್ ಕುಮಾರ್, ವೇದಿಕೆಯ ಕೋಶಾಧಿಕಾರಿ ಕುಕ್ಕೇರ ಜಯಲಕ್ಷ್ಮಣ್, ಆಹಾರ ಸಮಿತಿ ಅಧ್ಯಕ್ಷ ಪರ್ಚನ ಸತೀಶ್ ತಿಮ್ಮಯ್ಯ, ಸದಸ್ಯರಾದ ಕೋಚನ ದಿಶಾಂತ್ ಉಪಸ್ಥಿತರಿದ್ದರು.
ಜನಸಂಖ್ಯೆ ಹೊಂದಿರುವ ಜನಾಂಗವಾಗಿದ್ದು, ಜನಾಂಗದ ಕಿರಿಯರು ಕ್ರೀಡೆ ಮತ್ತು ಇತರ ಕ್ಷೇತ್ರಗಳಲ್ಲಿ ಸಾಧನೆಯನ್ನು ಮಾಡಲು ಅವಕಾಶಗಳನ್ನು ಸೃಷ್ಟಿಸುತ್ತಿರುವ ಕೊಡಗು ಗೌಡ ಯುವ ವೇದಿಕೆ ಕೊಡಗಿನ ನೂತನ ಶಾಸಕರುಗಳು ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಸರ್ಕಾರದಿಂದ ಈ ಬಾರಿ 1 ಕೋಟಿಯಷ್ಟು ಅನುದಾನ ನೀಡಲು ಮುತುವರ್ಜಿ ವಹಿಸಬೇಕಾಗಿ ಈ ಮೂಲಕ ಕೇಳಿಕೊಳ್ಳುತ್ತಿದ್ದೇನೆ. ಹೆಚ್ಚಿನ ಅನುದಾನ ಸಿಕ್ಕಿದಲ್ಲಿ ಗ್ರಾಮೀಣ ಭಾಗದ ಪ್ರತಿಭಾವಂತ ಕ್ರೀಡಾಪಟುಗಳಿಗೆ ಉನ್ನತ ತರಬೇತಿ ಮತ್ತು ಅಗತ್ಯ ಸೌಲಭ್ಯಗಳ ನೆರವು ನೀಡುವ ಮೂಲಕ ಅವರ ಸಾಧನೆಗೆ ನಮ್ಮ ಯುವ ವೇದಿಕೆ ಶ್ರಮಿಸಲು ಸಿದ್ಧವಾಗಿರುತ್ತದೆ. ಇದರ ಬಗ್ಗೆ ಏನಾದ್ರು ಹೆಚ್ಚಿನ ಮಾಹಿತಿಗೆ ಇಲ್ಲಿ ನಂಬರ್ನ.